ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದ ಮಣ್ಣಲ್ಲಿ ಮಣ್ಣಾಗಿರುವಂತಹ ನೂರಾರು ಹೆಣಗಳನ್ನು ಈಗಾಗಲೇ ಕೆದಕಿ ಅದರಿಂದ ಬರುವಂಥ ಸತ್ಯವನ್ನ ಹೊರಗಡೆ ಜಗತ್ತಿಗೆ ಹೇಳಬೇಕಾದಂಥ ಅನಿವಾರ್ಯತೆ ಪೊಲೀಸರ ಮುಂದೆ ಇದೆ. ಅದೇ ಕಾರಣಕ್ಕೆ SITಯನ್ನು ರಚನೆ ಮಾಡಲಾಗಿದೆ. ಈಗ ಈ ಪ್ರಕರಣದ ಮೂಲ ಪುರುಷ ಅಂದರೆ ಈ ಪ್ರಕರಣವನ್ನು ಹೊರ ಜಗತ್ತಿಗೆ ಹೇಳಿದಂತಹ ದೂರುದಾರ ಈಗ ಆ ಸ್ಥಳಗಳನ್ನು ಗುರುತಿಸುವಂಥ ಕೆಲಸವನ್ನು ಶುರು ಮಾಡಿದ್ದಾನೆ. ಸೋಮವಾರದಿಂದ ಈ ಪ್ರಕ್ರಿಯೆ ನಡೀತಿದೆ. ಸೋಮವಾರ ಬರೋಬ್ಬರಿ 13 ಜಾಗಗಳನ್ನು ಗುರುತಿಸಲಾಗಿದೆ. ಆ 13 ಜಾಗಗಳಿಗೆ ಈಗ ಮಾರ್ಕಿಂಗ್ ಕೆಲಸ ಆಗಿದೆ. ಈಗ ಇನ್ನುಳಿದಂಥ ಜಾಗಗಳನ್ನು ಹುಡುಕಿ ಅಲ್ಲಿಗೂ ಕೂಡ ಮಾರ್ಕಿಂಗನ್ನು ಮಾಡಿ ನಂತರ ಅಲ್ಲಿ ಹೂತಿಟ್ಟಂತಹ ಹೆಣಗಳನ್ನು ಹೊರಗೆ ತೆಗೆಯುವಂಥ ಕೆಲಸವನ್ನು ಮಾಡಬೇಕಾಗಿದೆ. ನಂತರ ಎಲ್ಲವೂ ಕೂಡ ತನಿಖೆಯ ಕೆಲಸ ಆಗುತ್ತೆ. ಅಂದರೆ ಈ ಹೆಣಗಳ ಏನು ಅಸ್ಥಿಪಂಜರಗಳಿರ್ತಾವಲ್ಲ, ಅದನ್ನು ತೆಗೆದುಕೊಂಡು ಹೋಗಿ FSL ಕೊಟ್ಟು ಅದರದ್ದು ಬೇರೆ ಬೇರೆ ಪರೀಕ್ಷೆಗಳನ್ನು ಮಾಡಿ ಅದರ ಮೂಲವನ್ನು ಹುಡುಕುವಂತಹ ಕೆದಕುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಇದು ಪ್ರಕ್ರಿಯೆ. ಆದರೆ ಈಗ ಈ 13 ಜಾಗಗಳನ್ನೇನು ಗುರುತಿಸಿದಾರಲ್ಲ, ಈ 13 ಜಾಗಗಳನ್ನು ನೋಡಿದಂಥ SIT ಅಧಿಕಾರಿಗಳೇ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಈ 13 ಜಾಗಕ್ಕೆ 13 ಜಾಗವೂ ಕೂಡ ಸಿಕ್ಕಾಪಟ್ಟೆ ವಿಚಿತ್ರವಾಗಿದೆ ಮತ್ತು ನೀವು ಇಮ್ಯಾಜಿನ್ ಕೂಡ ಮಾಡಕ್ ಸಾಧ್ಯವಿಲ್ಲ. ಇಲ್ಲಿ ಮಣ್ಣು ಮಾಡಿದೀಯಾ ಅಂತ ಹೇಳಿ ಅವರೇ ಶಾಕ್ ಆಗಿದ್ರಂತೆ. ಆ ರೀತಿ ಈ ದೂರುದಾರ ತೋರಿಸಿರುವಂಥ ಜಾಗ ಮತ್ತು ಮುಂದೆ ಯಾವ ರೀತಿ ಪ್ರಕ್ರಿಯೆ ಇರುತ್ತೆ, ಅಂದರೆ ಇವತ್ತೇನಾಗುತ್ತೆ ಮುಂದೆ ಏನಾಗುತ್ತೆ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಹಿಂದೆ ನಡೆದಿದೆ ಎನ್ನಲಾದಂಥ ಅಪರಾಧ ಕೃತ್ಯಗಳಿಗೆ ಸಂಬಂಧಿಸಿದಂತೆ ದೇಹಗಳನ್ನು ಹೂತು ಹಾಕಿದಂಥ ಪ್ರಕರಣದ ಸಂಖ್ಯೆ 39/2025. ಈ ದೂರನ್ನು ಕೊಟ್ಟಂತಹ ಸಾಕ್ಷಿ ಕಂ ದೂರುದಾರ ಧರ್ಮಸ್ಥಳ ನೇತ್ರಾವತಿ ಸ್ನಾನಘಟ್ಟದ ಸಮೀಪದಲ್ಲಿ 13 ಜಾಗಗಳನ್ನು ಗುರುತಿಸಿಕೊಟ್ಟಿದ್ದಾನೆ SITಗೆ. ಈ 13ಕ್ಕೆ 13 ಜಾಗಗಳು ಕೂಡ ಈತ ಮಾಡಿರುವಂತಹ ಕೆಲವು ದುಷ್ಕೃತ್ಯದ ಪರಿಣಾಮದ ಒಂದು ಸಾಕ್ಷಿ ಅಂತಲೂ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಪದವನ್ನು ಬಳಸೋಕೆ ಕಾರಣನೂ ಕೂಡ ಇದೆ. ಇಲ್ಲಿ ಅವರು ಹೇಳೋದು ಅಂತ ಹೇಳಿ ಇವನು ಮಾಡ್ದ ಅಂತ ಹೇಳಿ ಹೇಳ್ತಾನೆ. ಇವನಿಗೆ ಇವತ್ತು ಪಾಪ ಪ್ರಜ್ಞೆ ಕಾಡ್ತಿರೋದು, ಬಟ್ ಕಾನೂನಿನ ದೃಷ್ಟಿಯಲ್ಲಿ ಇವನು ಕೂಡ ಆರೋಪಿ ಆಗ್ತಾನೆ, ಅದು ಸಾಬೀತಾದರೆ. ದೂರುದಾರ ಓಕೆ ಫೈನ್, ಬಟ್ ಆರೋಪಿ ಆಗ್ತಾನೆ. ಯಾಕಂತ ಹೇಳಿದ್ರೆ ಅಲ್ಲಿ ಮಣ್ಣಲ್ಲಿ ಮಣ್ಣು ಮಾಡಿರುವಂಥ ವ್ಯಕ್ತಿಯೇ ಈತ ಅಲ್ವಾ, ಸೊ that ಇವನು ಕೂಡ ಪ್ರಮುಖವಾದಂತಹ ಆರೋಪಿ ಆಗ್ತಾನೆ. ಅದೇ ಕಾರಣಕ್ಕೆ ಈಗ ಈತನನ್ನು ಕರ್ಕೊಂಡು ಹೋಗಿ ಕಂಪ್ಲೀಟಾಗಿ ಈತನಿಗೆ ಸೆಕ್ಯೂರಿಟಿ, ಅಲ್ಲಿ ನೋಡಿ ಆ ಮುಖಕ್ಕೆ ಕವರ್ ಹಾಕಿದ್ದಾರೆ ನೋಡಿ, ಆ ಕವರು ಬಹುಶಃ ನೀವು ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ ಯಾಕೆ ಈ ರೀತಿಯಾದಂಥ ವಿಚಿತ್ರವಾದಂಥ ಕವರ್ ಹಾಕಿದ್ದಾರೆ. ಅದರಲ್ಲಿ ಬಿಳಿ ಮಾರ್ಕ್ ಇದೆ, ಎಲ್ಲದೂ ಕೂಡ ಇದೆ. ಯಾಕೆ ಅಂತ ಹೇಳಿದ್ರೆ, ಒಂದು ಆತನ ಮುಖಚರ್ಯೆ ಪತ್ತೆ ಆಗಬಾರ್ದು ಯಾರಿಗೂ ಕೂಡ ಅನ್ನುವಂಥದ್ದು, ಮತ್ತೊಂದು ಏನು ಈ ಅಲ್ಲಿ ಹೋಗಿ ಜಾಗವನ್ನು ತೋರಿಸ್ತಾ, ಜಾಗವನ್ನು ತೋರಿಸಿ ವಾಪಸ್ ಕರ್ಕೊಂಬರ್ತಾರೆ. ಆ ಸಂದರ್ಭದಲ್ಲಿ ಭದ್ರತೆ ಲೋಪವು ಕೂಡ ಆಗಬಾರ್ದು. ಅವನ ಮೇಲೆ ಅಟ್ಯಾಕ್ ಆಗೋದಾಗ್ಬೋದು ಅಥವಾ ಅವನನ್ನು ಪತ್ತೆ ಹಚ್ಚುವಂಥ ಕೆಲಸ ಆಗ್ಬೋದು, ಯಾವುದು ಕೂಡ ಆಗಬಾರ್ದು ಅಂತೇಳಿ. ಹಾಗಾಗಿ ಮುಖಕ್ಕೆ ಮುಸುಕನ್ನು ಹಾಕಿ ಆತನನ್ನು ಕರ್ಕೊಂಡೋಗಿ ಒಂದೊಂದು ಜಾಗದ GPS ಗುರುತುಗಳನ್ನು ದಾಖಲಿಸಿಕೊಂಡು, ಅಂದರೆ ಯಾವುದೇ ಮತ್ತೆ ನಾಳೆ ಪುನಃ ಹೆಚ್ಚು ಕಮ್ಮಿ ಆಗ್ಬೋದಲ್ಲ. ಇವನು ನೋಡಿ, ಇವನು ಇಷ್ಟು ವರ್ಷ ಆದ್ರೂ ಕೂಡ ಆ ಜಾಗಗಳ ಬಗ್ಗೆ ಇವನಿಗೆ ಪಕ್ಕ ಮಾಹಿತಿ ಇದೆ, ಇಲ್ಲೇ ಮಾಡಿರೋದು ಅಂತೇಳಿ. ಒಂದಡಿ ಆಚೆ ಆಗ್ಬೋದು, ಒಂದಡಿ ಈಚೆ ಆಗ್ಬೋದು, ಬಹುಶಃ ಅದಕ್ಕಿಂತ ಜಾಸ್ತಿ ಅಂತೂ ಇರಲಿಕ್ಕಿಲ್ಲ. ಜೊತೆಗೆ ಅಲ್ಲಿ SIT ಅಧಿಕಾರಿಗಳು ಒಂದು ಕೆಂಪು ರಿಬ್ಬನನ್ನು ಕಟ್ತಾರೆ. ಆತ ತೋರಿಸ್ತಾ ಹೋದಂಥ ಪ್ರತಿ ಜಾಗಕ್ಕೂ ಕೂಡ ನಿರ್ದಿಷ್ಟ ಸಂಖ್ಯೆಯ ಮೂಲಕ ಗುರುತನ್ನು ಕೂಡ ಮಾಡ್ತಾರೆ. ಅಂದರೆ ಸುಮಾರೊಂದು 13 ಜಾಗ, 13 ಜಾಗಕ್ಕೂ ಕೂಡ 1, 2, 3, 4 ಅಂತ ಹೇಳ್ಬಿಟ್ಟು ಬೇರೆ ಬೇರೆ ನಂಬರನ್ನು ಕೊಟ್ಟು ಗುರುತಿಸಿದಂಥ ಜಾಗವನ್ನು 13 ನಂಬರ್ಗಳವರೆಗೆ ಇಟ್ಟು ಸೋಮವಾರ ಮುಗಿಸ್ತಾರೆ. ಆಯಿತಾ? ಇಲ್ಲಿ ಈ ಇಟ್ಟಂಥ ಜಾಗಕ್ಕೆ ಸೆಕ್ಯೂರಿಟಿ ಬೇಕಲ್ವ? ಇವರು ಏನೋ ಇಟ್ಟು ಹೋಗ್ತಾರೆ, ನಾಳೆ ಬೆಳಿಗ್ಗೆ ಎದ್ದು ನೋಡುವಾಗ ಅದು ಉಳಿಬೇಕಲ್ಲ. ಅಂದರೆ ಸೋಮವಾರ ಇಟ್ಟು ಹೋಗಿದ್ರು, ಮಂಗಳವಾರ ಬೆಳಿಗ್ಗೆ ಬಂದು ನೋಡುವಾಗ ಅದು ಉಳಿಬೇಕಲ್ಲ. ಉಳಿಯೋದು ಯಾವ ಕಾರಣಕ್ಕೂ ಕೂಡ ಉಳಿಯಲ್ಲ ಅನ್ನೋದು ಗೊತ್ತಿತ್ತು, SIT ಅಧಿಕಾರಿಗಳಿಗೂ ಗೊತ್ತಿತ್ತು. ಆಮೇಲೆ ಅದೊಂದು ಕಾಮನ್ ಸೆನ್ಸು ಎಲ್ರಿಗೂ ಕೂಡ ಅದು ಗೊತ್ತಿತ್ತು. ಇಷ್ಟೆಲ್ಲ ಮಾಡಿದವರು ಅದೊಂದು ಸಾಕ್ಷಿನ ಉಳಿಸ್ಬಿಡ್ತಾರ ಅಂತೇಳಿ. ಅವಾಗ ಏನು ಮಾಡ್ತಾರೆ, ANFನ ಅಲ್ಲಿ ಕಂದು ANF ಫೋರ್ಸ್ನ ಅಲ್ಲಿ ಕರ್ಕೊಂಡೋಗಿ ನಿಲ್ಲಿಸ್ಬಿಡ್ತಾರೆ. ಅಂದರೆ ರಾತ್ರಿ ಕಾವಲನ್ನು ಕಾಯೋದಕ್ಕೆ ಆ್ಯಂಟಿ ನಕ್ಸಲ್ ಫೋರ್ಸನ್ನು ಅಲ್ಲಿ ಕೂರಿಸ್ತಾರೆ ಬಂದೂಕು ಸಮೇತವಾಗಿ. ಅವರು ಆ ಜಾಗವನ್ನು ರಾತ್ರಿ ಇಡೀ ಕಾವಲು ಕಾದಿದ್ದಾರೆ. ಅಂದರೆ ಈಗ ಬೆಳಿಗ್ಗೆ ಹೆಂಗೂ ಜನ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಇನ್ ಕೇಸ್ ಏನಾದರೂ ಮಾಡಿದ್ರು ಕೂಡ ಗೊತ್ತಾಗುತ್ತೆ. But night very dangerous situations. So that ರಾತ್ರಿ ಅಲ್ಲಿಗೆ ಕಾವಲನ್ನು ಕಾಯಲಿಕ್ಕೆ ANF ಫೋರ್ಸನ್ನು ನಿಯೋಜನೆ ಮಾಡ್ತಾರೆ. ಅವರು ಕಾವಲನ್ನು ಕಾದಿದ್ದಾರೆ. ಈಗ ಮಂಗಳವಾರ ಮತ್ತೆ ಈ ಪ್ರೊಸೆಸ್ಸು ಕಂಟಿನ್ಯೂ ಆಗಿದೆ. ಮತ್ತೆ ಈಗ ಉಳಿದಂತಹ ಏನು ಪತ್ತೆ ಹಚ್ಚುವಿಕೆ ಕಾರ್ಯ ಅಂದರೆ 13 ನಂಬರ್ವರೆಗೆ ಆಗಿದೆ. ಇನ್ನು ಉಳಿದಂತಹ ದೇಹಗಳು ಏನಿದ್ದಾವೆ 100ಕ್ಕೂ ಹೆಚ್ಚು ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಇನ್ನೂ ಒಂದಷ್ಟು 10-15 ಅಂತೂ ಮಿನಿಮಮ್ ಆತೆ ಪತ್ತೆ ಹಚ್ಚಿ ಕೊಡಬಹುದು. ಅವೆಲ್ಲವನ್ನು ಕೂಡ ಮಾರ್ಕ್ ಮಾಡಿ ಅದರ ಮುಂದಿನ ತನಿಖೆಯನ್ನು ಕೂಡ ಮಾಡೋದಕ್ಕೆ ಎಲ್ಲ ಬದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ, ಎಲ್ಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಿಕ್ಕೆ ಈಗಾಗಲೇ ಶುರು ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ SIT ಅಧಿಕಾರಿಗಳು, ವಿಧಿವಿಜ್ಞಾನ ತಜ್ಞರು ಹಾಗೂ ಭದ್ರತಾ ಸಿಬ್ಬಂದಿ ಎಲ್ಲರೂ ಕೂಡ ಸುಮಾರೊಂದು 2-2.5 ಕಿಲೋಮೀಟರ್ ದೂರದ ಮುಂಡಾಜೆ ಮೀಸಲು ಅರಣ್ಯಕ್ಕೆ ಸೇರಿದಂಥ ಕಾಡಿನಲ್ಲಿ ಅಲ್ಲಿದ್ದಾರೆ. ಸೋಮವಾರ SIT ಸಿಬ್ಬಂದಿ ಆತ ತೋರಿಸಿದಂತಹ ಜಾಗಗಳನ್ನು ವಿಡಿಯೋ ಚಿತ್ರೀಕರಣವನ್ನು ಕೂಡ ಮಾಡ್ತಾರೆ. ಮಾರ್ಕ್ ಮಾಡುವಂಥ ಸಂದರ್ಭದಲ್ಲಿ ವಿಡಿಯೋ ಚಿತ್ರೀಕರಣವನ್ನು ಕೂಡ ಮಾಡಿಕೊಳ್ತಾರೆ ಸೇಫ್ಟಿ ಪರ್ಪಸ್ಸಿಗೆ. ಅದ್ರ ಜೊತೆಗೆ ಮತ್ತೊಂದೇನು ಅಂತ ಹೇಳಿದ್ರೆ, ಈ ಜಾಗಗಳು 13 ಜಾಗಗಳಿದಾವಲ್ಲ, ಇವೆಲ್ಲವೂ ಕೂಡ ಧರ್ಮಸ್ಥಳ ಪೊಲೀಸ್ ಠಾಣೆಯಿಂದ ಒಂದೇ ಒಂದು ಕಿಲೋಮೀಟರ್ ವ್ಯಾಪ್ತಿಯ ಕಾಡಿನಲ್ಲಿವೆ ಅನ್ನೋದನ್ನು ಗಮನಿಸಬೇಕು. ಎಷ್ಟು? ಒಂದೇ ಒಂದು ಕಿಲೋಮೀಟರ್. ಮೊದಲು ತೋರಿಸಿದಂಥ 8 ಜಾಗಗಳು ನೇತ್ರಾವತಿ ನದಿಯ ದಡದಲ್ಲಿದ್ದರೆ, ಉಳಿದಂಥ 4 ಜಾಗಗಳು ನೇತ್ರಾವತಿ ಸೇತುವೆಯಿಂದ ಸ್ನಾನಘಟ್ಟದ ಕಡೆಗೆ ರಾಜ್ಯ ಹೆದ್ದಾರಿ 37ರ ಪಕ್ಕದಲ್ಲೇ ಇದೆ. ಒಂದು ಜಾಗ ಮಾತ್ರ ಸ್ನಾನಘಟ್ಟದ ಸಮೀಪದ ಕಿರು ಅಣೆಕಟ್ಟೆಯ ಪಕ್ಕದ ಬಯಲು ಜಾಗದಲ್ಲಿದೆ ಈ 13ರಲ್ಲಿ. ಅಂದರೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ರೀತಿ ಪರಿಸ್ಥಿತಿ ಅಲ್ಲಿ ಇತ್ತು ಅಂತೇಳಿ.
ಈತ ಮಣ್ಣು ಮಾಡುವಾಗ. ಇನ್ನು ದೂರುದಾರ ವಕೀಲರ ತಂಡದ ಜೊತೆಗೆ ಬೆಳ್ತಂಗಡಿ SIT ಕಚೇರಿಗೆ ಬೆಳಿಗ್ಗೆ 10 ಗಂಟೆಗೆ ಬರ್ತಾನೆ. ಅಲ್ಲಿಂದ 11:50 ಸುಮಾರಿಗೆ SIT ಅಧಿಕಾರಿಗಳು ಕಂಪ್ಲೀಟಾಗಿ ಬಿಗಿ ಭದ್ರತೆ ಜೊತೆಗೆ ಇಲ್ಲಿ ಕರ್ಕೊಂಬಂದು, ಈ ಸ್ನಾನಘಟ್ಟದ ಬಳಿ ಕರ್ಕೊಂಬಂದು ಈತನಿಂದ ಮಾಹಿತಿಗಳನ್ನು ಪಡಿತಾ ಹೋಗ್ತಾರೆ. ಮೊದಲನೇ ದಿನ ಒಂದು 15 ಜಾಗನಾದರೂ ಮಾಡಬೇಕು ಅಂದ್ಕೊಂಡ್ರು, ಬಟ್ ಆಗಲಿಲ್ಲ. 2 ಗಂಟೆವರೆಗೆ ಸಾಕ್ಷಿದಾರ, ದೂರುದಾರ ನೇತ್ರಾವತಿ ನದಿ ಪಕ್ಕದ 8 ಜಾಗಗಳನ್ನು ತೋರಿಸಿದ್ರೆ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಆತನನ್ನು ಕರ್ಕೊಂಡೋಗಿ SIT ಅಧಿಕಾರಿಗಳು ಅಲ್ಲಿ ಊಟ ಮಾಡಿಸಿ, ಊಟ ಮುಗಿಸಿದ ಬಳಿಕ ಮತ್ತೆ ವಾಪಸ್ ಕರ್ಕೊಂಬಂದು ಈ ಜಾಗಗಳನ್ನು ಹುಡುಕಾಟ ಮಾಡ್ತಾರೆ. ಅಲ್ಲಿಗೆ 13 ಜಾಗವನ್ನು ಮೊದಲ ದಿನ ಹುಡುಕೋದ್ರಲ್ಲಿ ಸಕ್ಸಸ್ ಆಗ್ತಾರೆ. ಮಂಗಳವಾರ ಕೂಡ ಇದರ ಪ್ರೊಸೆಸ್ ಈಗಾಗಲೇ ಮುಂದುವರೆದಿದೆ. ಹೀಗಾಗಿ ಒಂದು ಕಡೆ ಜೋರು ಮಳೆ, ಮತ್ತೊಂದು ಕಡೆ ಈ ಜಾಗಗಳನ್ನು ಗುರುತಿಸೋದು, ಆಮೇಲೆ ಸ್ವಲ್ಪ ಆ ಕಡೆ ಈ ಕಡೆ ಇರುತ್ತೆ, ಏನು ಎಕ್ಸಾಕ್ಟ್ಲಿ ಅಲ್ಲೇ ಗೊತ್ತಾಗುತ್ತೆ ಅಂತಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಇರುತ್ತೆ. ಅದನ್ನು ಇನ್ನು ಅಗೆಯುವಂಥ ಕೆಲಸಗಳು ಕೂಡ ಆಗಬೇಕು. ಹಾಗಾಗಿ ಅಲ್ಲಿ ಈ ಪ್ರಕ್ರಿಯೆಯು ಕೂಡ ಇನ್ನು ಮುಂದೆ ನಡೆಯುತ್ತೆ. ಇನ್ನು ಈ ದೂರುದಾರ ತೋರಿಸಿದಂಥ ಜಾಗದಲ್ಲಿ ಕೆಲವು ಕಡೆ ಒಂದಕ್ಕಿಂತ ಹೆಚ್ಚು ದೇಹಗಳನ್ನು ಹೂತಿರಬಹುದು. ಅವುಗಳನ್ನು ಹೊರಗೆ ತೆಗೆಯುವಂತಹ ಬಳಕೆ ಆ ಜಾಗದಲ್ಲಿ ಎಷ್ಟು ದೇಹಗಳು ಇದ್ದಾವೆ ಅನ್ನೋದು ನಿಖರವಾಗಿ ಗೊತ್ತಾಗಲಿದೆ ಅನ್ನೋದನ್ನು ಕೂಡ ಹೇಳಲಾಗಿದೆ. ಈ ದೇಹಗಳು ಏನಿದ್ದಾವೆ ಅಂದರೆ ಮಣ್ಣಲ್ಲಿ ಮಣ್ಣಾಗಿದ್ದಾವಲ್ಲ, ಇವೇ ಈ ಪ್ರಕರಣದ ಪ್ರಮುಖವಾದಂಥ ಸಾಕ್ಷಿಗಳು ಅನ್ನೋದನ್ನು ಗಮನಿಸಬೇಕು. ಎಷ್ಟು ಕ್ವಿಕ್ಕಾಗಿ ಎಲ್ಲ ಪ್ರೊಸೆಸ್ಗಳು ನಡೀತಿದ್ದಾವೆ ನೋಡಿ. ಇದೇ ಪೊಲೀಸರು ಏನು ಮಾಡಿದರು, ಅವರು ಮೀನಮೇಷವನ್ನು ಎಣ್ಸೋಕ್ಕೆ ಶುರು ಮಾಡಿದರು. ಇದೇ ಕೆಲಸವನ್ನು ಮಾಡಿದ್ದಿದ್ರೆ ಪೊಲೀಸರ ಮೇಲೂ ಕೂಡ ಒಂದು ನಂಬಿಕೆ ಬರ್ತಿತ್ತು, ಇವರು ಕೂಡ ಪೊಲೀಸರು, ಬಟ್ ವಿಶೇಷವಾದಂಥ ಪೊಲೀಸರು. ಈ ರೀತಿ ತನಿಖೆಗಳು ನಡಿಬೇಕು. ಇನ್ನು ಈಗಾಗಲೇ ಈತನಿಂದ ಪ್ರಮುಖವಾದಂಥ ಒಂದಷ್ಟು ವಿಚಾರಗಳನ್ನು ಅಧಿಕಾರಿಗಳು ಮಾಹಿತಿ ರೂಪದಲ್ಲಿ ಪಡೆದಾಗಿದೆ, ಏನೇನು ಎಂತ ಅನ್ನೋದು. ಹಾಗಾಗಿ ಅವರಿಗೆ ಕ್ಲಿಯರ್ ಪಿಕ್ಚರ್ ಇದೆ, ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾವ್ದು ಪ್ರೊಸೆಸ್ ಮುಗಿದ್ಮೇಲೆ ಏನಾಗಬೇಕು, ಎಲ್ಲವೂ ಕೂಡ ಕ್ಲಿಯರ್ ಆಗಿದೆ. ಹಾಗಾಗಿ ಹೆಚ್ಚೇನೂ ಟೆನ್ಷನ್ ಇಲ್ಲ. ಹಾಗೆ ನೋಡಿದ್ರೆ ಅಧಿಕಾರಿಗಳು ಆ ದೂರುದಾರನನ್ನು ತುಂಬ ಎಚ್ಚರಿಕೆಯಿಂದ ಮತ್ತು ಜಾಗರೂಕತೆಯಿಂದ ಪ್ರತಿಯೊಂದು ಜಾಗಕ್ಕೂ ಕೂಡ ಕರ್ಕೊಂಡು ಹೋಗಿದ್ದಾರೆ ಅನ್ನೋದಕ್ಕೆ ಈ ಫೋಟೋಸ್ಗಳು, ಈ ವಿಡಿಯೋಸ್ಗಳೇ ಸಾಕ್ಷಿ ಆಗ್ತವೆ. ಯಾಕೆಂತ ಹೇಳಿದ್ರೆ ಭದ್ರತೆ ಕಮಾಂಡೋಗಳ ಬಿಗಿ ಭದ್ರತೆಯಲ್ಲೇ ಎಲ್ಲ ಕಡೆಯೂ ಕೂಡ ಕರ್ಕೊಂಡು ಹೋಗಿದ್ದಾರೆ. ಇನ್ನು ಮುಂದೆಯೂ ಕೂಡ ಅದೇ ರೀತಿ ಆತನಿಗೆ ಭದ್ರತೆ ಸಿಗಲಿದೆ. ಆ ರೀತಿ ಭದ್ರತೆಯನ್ನು ತೆಗೆದುಕೊಂಡೇ ಕಂಪ್ಲೀಟಾಗಿ ಎಲ್ಲವನ್ನು ಕೂಡ ವಿಡಿಯೋ ರೆಕಾರ್ಡಿಂಗ್ ಕೂಡ ಮಾಡ್ಕೊಂಡಿದ್ದಾರೆ. ಇನ್ನು ಡ್ರೋನ್ ಕ್ಯಾಮ್ರಾದಲ್ಲೂ ಕೂಡ ಈ ಎಲ್ಲ ಫುಟೇಜ್ಗಳನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ನಾಳೆ ಆ ಕಡೆ ಈ ಕಡೆ ಆಗಬಾರ್ದಲ್ವ, ಆ ಕಾರಣಕ್ಕೋಸ್ಕರ ಅದನ್ನು ಕೂಡ ಮಾಡಿದ್ದಾರೆ. ಈಗ ಪ್ರಮುಖವಾಗಿ ಈಗ ಸಿಕ್ಕಿರುವಂಥ 13 ಜಾಗಗಳಲ್ಲಿ ಎಷ್ಟು ದೇಹಗಳಿದ್ದಾವೆ, ಆ ಎಷ್ಟು ದೇಹಗಳಲ್ಲಿ ಎಷ್ಟು ಕಂಪ್ಲೀಟ್ ಮಾಹಿತಿ ಸಿಗುತ್ತೆ ಅಂತೇಳಿ ಒಂದು ಮಾಹಿತಿಯ ಪ್ರಕಾರ ಈ ವಿಧಿವಿಜ್ಞಾನಗಳ ತಜ್ಞರು ಅದೇ ಹೇಳ್ತಾರೆ, 2 ಅಡಿ 3 ಅಡಿ ಈ ಹೈಟಲ್ಲಿದ್ದಾಗ ಆ ಒಂದು ಅಸ್ಥಿಪಂಜರದಲ್ಲಿ ಮಾಯ್ಶ್ಚರ್ ಉಳಿದು ಬಿಟ್ಟರೆ ಅದು ಯಾರ್ದು ಏನು ಅಂತೇಳಿ ಪತ್ತೆ ಹಚ್ಚೋಕ್ಕೆ ಸಾಧ್ಯವಾಗ್ತದೆ. ಮತ್ತು ಯಾವ ರೀತಿ ಈ ಕೃತ್ಯ ನಡೆದಿದ್ದು, ದೌರ್ಜನ್ಯ ನಡೆದಿತ್ತಾ ಅಥವಾ ಕತ್ತು ಹಿಸುಕಲಾಗಿತ್ತಾ, ಏನಾಗಿತ್ತು, ಎಲ್ಲವೂ ಕೂಡ ಗೊತ್ತಾಗುತ್ತೆ ಅನ್ನೋದನ್ನು ಕೂಡ ಇಲ್ಲಿ ವಿಧಿವಿಜ್ಞಾನ ತಜ್ಞರು ಹೇಳ್ತಾರೆ. ಹಾಗಾಗಿ ಇಲ್ಲಿ ಹಂತ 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 ಹಂತವಾಗಿ ಯಾವ ರೀತಿ ಈ ತನಿಖೆ ನಡಿಬೇಕು ಮತ್ತು ತನಿಖೆಯಲ್ಲಿ ಸಿಗುವಂಥ ಸಾಕ್ಷಿಗಳು ಯಾವ ರೀತಿ ಈ ಪ್ರಕರಣದ ಮೇಲೆ ಒಂದು ಪ್ರಮುಖವಾದಂತಹ ಒತ್ತನ್ನು ಕೊಡಲಿದೆ, ಜೊತೆಗೆ ಬದಲಾವಣೆಗೆ ಅಂದರೆ ಈ ಕಂಪ್ಲೀಟ್ ಪ್ರಕರಣ ನಿಂತಿರೋದೇ ಈ ಸಾಕ್ಷಿಯ ಮೇಲೆ, ಅಂದರೆ ಈ ದೂರುದಾರ ತೋರಿಸ್ತಿರುವಂತಹ ಈ ಮಣ್ಣಲ್ಲಿ ಮಣ್ಣಾಗಿರುವಂಥ ದೇಹಗಳ ಮೇಲೇ ಇಡೀ ಪ್ರಕರಣ ನಿಂತಿರೋದು. ಹಾಗಾಗಿ ಅಲ್ಲೆಲ್ಲಿ ಆ ಕಡೆ ಈ ಕಡೆ ಆಗುತ್ತೆ ಅನ್ನೋದನ್ನು ಕೂಡ ತುಂಬ ಸೂಕ್ಷ್ಮವಾಗಿ ಗಮನಿಸಿ ನಂತರ ಕ್ರಮವನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ SIT ಅಧಿಕಾರಿಗಳು ಮೊದಲನೇ ದಿನ ಸಕ್ಸಸ್ ಆಗಿದ್ದಾರೆ. ಈಗ ಎರಡನೇ ದಿನದ ಪ್ರೊಸೆಸ್ ನಡೀತಿದೆ. ಇದಾದ ಬಳಿಕ ಅಂದರೆ ಎಲ್ಲ ಜಾಗಗಳ ಗುರುತಿಸುವಿಕೆ ಮುಗಿದ ಬಳಿಕ ಒಂದು ಕಡೆಯಿಂದ ದೇಹಗಳನ್ನು ತೆಗೆಯುವಂಥ ಕೆಲಸಗಳು ಮಾಡ್ತಾರೆ. ಆಗ ಈ ಪ್ರಕರಣಕ್ಕೆ ದೊಡ್ಡ ತಿರುವು ಸಿಗ್ತದೆ. ಈ ವಿಚಾರವನ್ನು ಕೇಳಿದಂತಹ ಹಲವರಿಗೆ ಈಗಾಗಲೇ ನಿದ್ದೆ ಇಲ್ಲ ಅನ್ನುವಂಥ ಮಾಹಿತಿಯು ಕೂಡ ಗೊತ್ತಾಗಿದೆ. ಹಲವರ ನಿದ್ದೆ ಈಗಾಗಲೇ ಹೋಗಿದೆ ಅನ್ನೋದು ಗೊತ್ತಾಗಿದೆ. ಇನ್ನೆಷ್ಟು ದಿನಗಳ ಕಾಲ ಅವರು ನಿದ್ರೆ ಬಿಡಬೇಕಾಗುತ್ತೆ, ಏನೆಲ್ಲ ಆಗುತ್ತೆ ಮುಂದೆ ಅನ್ನೋದು ವೆರಿ ಇಂಟ್ರೆಸ್ಟಿಂಗ್. ಅದರ ಬಗ್ಗೆನೂ ಕೂಡ ಮುಂದಿನ ಸ್ಟೋರಿಯಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ that ಈ ಬಗ್ಗೆ ನಿಮಗೆ ಏನು ಅನ್ನಿಸ್ತು, ಈ 13 ಜಾಗ ಮತ್ತು 13 ಜಾಗದಲ್ಲಿ ಸಿಗಬಹುದಾದಂತಹ ಒಂದಷ್ಟು ಸುಳಿವುಗಳ ಬಗ್ಗೆ ನಿಮಗೇನು ಅನಿಸುತ್ತೆ, ಜೊತೆಗೆ ಇದು ಯಾವ ರೀತಿ ಟರ್ನಿಂಗ್ ಪಾಯಿಂಟ್ ಆಗಬಹುದು ಅಂತೇಳಿ ಅನಿಸುತ್ತೆ, ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.